ಅಭಿಮಾನಿ ದೇವ್ರುಗಳೇ, ಅಲ್ಲಿ ನೋಡ್ರಿ, ನಿಮಗೆ ಕಾಣಿಸ್ತಿದೆ ಎದುರುಗಡೆ. ನಾನು ನಿಮ್ಗೆ ಅದನ್ನೇ ಇಲ್ಲಿ ಹತ್ರದಿಂದ ತೋರಿಸ್ತಿದ್ದೀನಿ ಎಷ್ಟು ಹೈಟ್ ಇದೆ ಅಂತೇಳಿ. ಹ್ಮ್, ನೋಡ್ಕೊಳ್ರಪ್ಪ ಒಂದ್ಸರಿ, ಕಣ್ ತುಂಬ್ಕೊಳ್ಳಿ ಅಭಿಮಾನಿ ದೇವ್ರುಗಳೇ ಎಲ್ಲ. ರೆಕ್ಕೆನ ನೋಡಪ್ಪ, ನನ್ನ ಮೊಬೈಲ್ ಸ್ಕ್ರೀನಾಗೇ ಇದಾಗವಲ್ತದು, ಇಡ್ಸವಲ್ತು. ಆ ರೆಕ್ಕೆಗಳು ಅಷ್ಟು ಉದ್ದವಾಗಿದ್ದಾವೆ. ಬನ್ನಿ ಅಭಿಮಾನಿ ದೇವ್ರುಗಳೇ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಸ್ವಲ್ಪ ಹತ್ರದಿಂದ ತೋರಿಸ್ತಿದ್ದೀನಿ ನಿಮಗೆ. ಅದು ಫ್ಯಾನ್ದು ರೆಕ್ಕೆ ಏನಿದಾವಲ್ಲ, ತಿರುಗ್ದಂಗೆ ಎಲ್ಲ ಏನಂದ್ರೆ ಒಂದು ಕರೆಂಟ್ ಉತ್ಪಾದನೆ ಆಗುತ್ತೆ, ವಿದ್ಯುತ್. ಆ ವಿದ್ಯುತ್ತಿಂದ ಎಲ್ಲ ಏನು ಮಾಡಿದ್ದಾರೆ ಸಪ್ಲೈ ನೋಡ್ರಿ, ಇಲ್ಲೆಲ್ಲ ಯಾವ ಥರ ವೈರ್ ಕನೆಕ್ಷನ್ ಟಿ ಸಿ ಗಿ ಸಿ ಎಲ್ಲ ಕೂಡಿಸಿದ್ದಾರೆ ಈ ಕಡೆಗೆ. ಸ್ವಲ್ಪ ಹತ್ರ ಹೋಗಿ ತೋರಿಸ್ತೀನಿ. ಇದು ಜೆ ಎಸ್ ಡಬ್ಲ್ಯೂ ಅವ್ರದ್ದು. ಇದು ಜೆ ಎಸ್ ಡಬ್ಲ್ಯೂ ಅವರು ಇದಾರಲ್ಲ, ಅಂದರೆ ಜಿಂದಾಲ್ ಸ್ಟೀಲ್ ವರ್ಕ್ಸ್ ಕಂಪ್ನಿ ಏನಿದೆ, ಅವ್ರು ನಿರ್ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದು. ಆ, ಇದು actually T C type electric, ಅಂದರೆ ಕ ವಿದ್ಯುತ್ ಎಲ್ಲ ಜನ್ರೇಟ್ ಆಗುತ್ತೆ ಇದು ಫ್ಯಾನ್ ತೆಗ್ದಂಗೆಲ್ಲ. ಈ ಥರ ಒಂದು ಫೆಸಿಲಿಟೀಸ್ ಮಾಡಿದ್ದಾರೆ. ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಬರೋಬ್ಬರಿ ಹೈಟ್ ಇದೆ. ಆಮೇಲೆ ಅವ್ರ ರೆಕ್ಕೆಗಳು ಕೂಡ ಅಷ್ಟೇ ಬಲಿಷ್ಠವಾಗಿದ್ದಾವೆ, ಭಾಳ ಉದ್ದವಾಗಿದ್ದಾವೆ ಅಂತಲೇ ಹೇಳ್ಬೋದು. ನೋಡ್ಕೊಳ್ರಿಪ್ಪ, ಯಾಕಂದ್ರೆ ಹತ್ರ ಹೋಗೋದು ಬೇಡ, ಇದು ಕರೆಂಟಿಂದಲ್ಲ. ನನಗೂ ಅಷ್ಟು ಇದ್ರ ಬಗ್ಗೆ ಆ, ಮಾಹಿತಿ ಇಲ್ಲ, ಸುಮ್ಮನೆ ಯಾಕೆ ರಿಸ್ಕ್ ತೊಗೋಬೇಕು. ಈ ಥರ ಇದೆ ನೋಡ್ರಿ, ಭಾಳ ಹತ್ರದಿಂದ ತೋರಿಸ್ತಿದ್ದೀನಿ. ಮತ್ತು ನಿಮಗೆ ಸುತ್ತ ಇರೋದು ಅಲ್ಲೊಂದಿದೆ ನೋಡ್ರಿ, ಈಗ ಅಲ್ಲೊಂದಿದೆ. ಇಲ್ಲಿ ನೋಡ್ರಿ, ಸಾಲಕ್ಕೆ ತೆಂಗಿನ ಮರ ಎಷ್ಟು ಚೆನ್ನಾಗಿದ್ದಾವೆ ಇದೆ ನೋಡ್ಕೊಳ್ರಪ್ಪ. ಇದ್ರ ದೊಡ್ಡೋರು ಈ ಥರ ಇರುತ್ತೆ. ಬನ್ನಿ ಅಭಿಮಾನಿ ದೇವ್ರುಗಳೇ, ನಾವು ಮುಂದೆ ಹೋಗಿ ನಿಮಗೆ ಬೇರೆ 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 ತೋರಿಸೋಂಥವು ಭಾಳ ಇದ್ದಾವೆ. ಸುಮ್ಮನೆ ಸಮಯ ಇಲ್ಲೇ ವ್ಯರ್ಥ ಮಾಡೋದು ಬೇಡ. <coughs> ಗ ಅಲ್ಲಿನೂ ಇದೆ ನೋಡ್ರಿ, ಅಲ್ಲಿ ಅಂತೂ ಇದ್ದಾವೆ, ಅಲ್ಲೂ ಕೂಡ ಇದ್ದಾವೆ. ಮತ್ತೆ ಸಿಗೋಣ ಅಭಿಮಾನಿ ದೇವ್ರುಗಳೇ, ಎಲ್ಲರಿಗೂ ಬಾಯ್ ಬಾಯ್ ಬಾಯ್.